ನಮಸ್ತೆ. ಇದು ಇಪ್ಪತ್ತನೇ ತಾರೀಕು ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಅಣ್ಣವ್ರದ್ದು ಹುಟ್ಟುಹಬ್ಬ ಇದೆ. ಈ ಸಂದರ್ಭದಲ್ಲಿ ಒಂದು ವಿಶೇಷ.
ಆ, ಮಾನ್ಯ ಜನಪ್ರಿಯ ಶಾಸಕರು, ಆ, ತಿರುಪತಿ ತಿರುಮಲ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರು, ಆ, ಮಾಜಿ ಬಿ ಡಿ ಎ ಅಧ್ಯಕ್ಷರು ಆದಂಥ ಶ್ರೀಯುತ ಎಸ್ ಆರ್ ವಿಶ್ವನಾಥ್ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇದೇ ಇಪ್ಪತ್ನಾಲ್ಕನೇ ತಾರೀಕು ಆ, ಸಾಹೇಬರ ಹುಟ್ಟುಹಬ್ಬವನ್ನು ನಮ್ಮ ರಮಣ ಹೋಟೆಲ್ನಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಅದ್ಧೂರಿಯಾಗಿ ನಾವು ಆ, ಆಚರಿಸ್ತಾ ಇದ್ದೇವೆ. ಆ, ನಾನು ಇಡೀ ಯಲಹಂಕ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಆ, ದಯವಿಟ್ಟು ಎಲ್ಲ ಕಾರ್ಯಕರ್ತರು ಬಂದು ನಮ್ಮ ಜನಪ್ರಿಯ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಅವರಿಗೆ ಮತ್ತಷ್ಟು ಆ, ಆಯುಸ್ಸು ಆರೋಗ್ಯವನ್ನು ಕೊಟ್ಟು ನಮ್ಮ ಕ್ಷೇತ್ರವನ್ನು ನಡೆಸುವಂಥ ಶಕ್ತಿ ಭಗವಂತ ಕರುಣಿಸಲಿ ಅಂತೇಳಿ ತಾವೆಲ್ಲರೂ ಬಂದು ಆಶೀರ್ವದಿಸಬೇಕು ಅಂತೇಳಿ ನಾನು ಮತ್ತೊಮ್ಮೆ ನಮ್ಮ ಯಲಹಂಕ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳಲ್ಲಿ ಮನವಿಯನ್ನು ಮಾಡ್ತಾ ಮತ್ತೊಮ್ಮೆ ಶಾಸಕರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ತಾವು ತಾವು ತಮ್ಮ ಗ್ರಾಮದಲ್ಲಿ ಏನಾದರೂ ಒಂದು ವಿಶೇಷವಾಗಿ ಏನಾದರೂ ಹಮ್ಮಿಕೊಂಡಿದ್ದೀರಾ ಸರ್ ಕಾರ್ಯಕ್ರಮನ?
ಸರ್, ಅವತ್ತು ನಾವು ನಮ್ಮ ಗ್ರಾಮದಲ್ಲಿ ಆ, ವಿಶೇಷವಾಗಿ ಸ್ವಚ್ಛತೆ ಹಮ್ಮಿಕೋಬೇಕು ಅಂತೇಳಿ ನಾವು ಈಗಾಗಲೇ ಅನ್ಕೋತಾ ಇದ್ದೇವೆ. ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಕಾರ್ಯಕರ್ತರನ್ನ ಸೇರಿಸಿ ನಾವೇನು ವಿಶೇಷವಾಗಿ ಅವತ್ತು ಕಾರ್ಯಕ್ರಮವನ್ನು ಹಮ್ಮಿಕೋಬೋದು ಅಂತೇಳಿ ಆ, ನಾವು ಯೋಚಿಸ್ತೇವೆ. ಆ, ಉ- ವಿಶೇಷವಾಗಿ ಹುಟ್ಟುಹಬ್ಬದ ಪ್ರಯುಕ್ತ ಆ, ನಾವು ಒಂದೆರಡು ಮೂರು ಸ್ಕೂ ಸ್ಕೂಲ್ಗಳಿಗೆ ನಾವು ನೋಟ್ಬುಕ್ಗಳನ್ನು ಕೂಡ ವಿತರಿಸಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಈಗಾಗಲೇ ನೋಟ್ ಪುಸ್ತಕಗಳನ್ನು ತರಿಸಿಟ್ಟಿದ್ದೇವೆ. ಇಪ್ಪತ್ತೇಳನೇ ತಾರೀಕು ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಪಿ ಕೆ ಬಿ ಕಾಲೇಜಿನಲ್ಲಿ ಆ, ಸ- ಸಾಂಕೇತಿಕವಾಗಿ ಆ, ನೋಟ್ ಪುಸ್ತಕಗಳನ್ನು ವಿತರಿಸ್ತಾ ಇದ್ದೇವೆ.